Varanasi Lok Sabha ಕ್ಷೇತ್ರ ಅಂದರೆ ಅದು ಸುಮ್ಮನೆ ಅಲ್ಲ. ಕಾರಣ ಅದು ಪ್ರಧಾನಿ narendra modi ಸ್ವಕ್ಷೇತ್ರ. 10 ವರ್ಷದಿಂದ ಪ್ರಧಾನಿ narendra modi ಗೆಲ್ತಾ ಬಂದಿದ್ದಾರೆ. ಇವ್ರ ವಿರುದ್ಧ ಸ್ಪರ್ಧೆ ಮಾಡೋಕೆ ಘಟಾನುಘಟಿ ನಾಯಕರುಗಳೇ ಹತ್ತಾರು ಬಾರಿ ಯೋಚನೆ ಮಾಡ್ತಾರೆ. ಆದರೆ ಇಲ್ಲಿ ಪ್ರಧಾನಿ ವಿರುದ್ಧ ಒಂದು ಕೈ ನೋಡಿಯೇ ಬಿಡೋಣ ಅಂತ ಮಂಗಳಮುಖಿಯೊಬ್ಬರು ಅಖಾಡಕ್ಕೆ ಇಳಿದು ಬಿಟ್ಟಿದ್ದಾರೆ. ಈಕೆ ಹೆಸರು ಮಹಾಮಂಡಲೇಶ್ವರ್ hemangi sakhi. ವಯಸ್ಸು 47. ಇವರೊಬ್ಬ ಮಂಗಳಮುಖಿ. ಹುಟ್ಟಿದ್ದು ಬರೋಡಾದಲ್ಲಿ, ಬೆಳೆದಿದ್ದು ಮುಂಬೈನಲ್ಲಿ. ನಂತರ ಭಗವಾನ್ ಕೃಷ್ಣನ ಪರಮಭಕ್ತೆಯಾಗಿ ಬೃಂದಾವನಕ್ಕೆ ಸೇರಿದರು. ಇದೀಗ ಅಖಿಲ ಭಾರತ ಹಿಂದೂ ಮಹಾಸಭಾ ಪಕ್ಷದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ನಾನು modi ವಿರುದ್ಧ ಗೆಲ್ತೀನೋ ಬಿಡ್ತೀನೋ, ಆದರೆ ನನ್ನ ಸಮುದಾಯಕ್ಕೆ ನ್ಯಾಯ ಒದಗಿಸಬೇಕು ಅಂತಿದ್ದಾರೆ. modi ವಿರುದ್ಧ ಕಣಕ್ಕಿಳಿದಿರೋ ಮಹಾಮಂಡಲೇಶ್ವರ್ hemangi ಸಾಮಾನ್ಯ ಅನ್ಕೋಬೇಡಿ. ಅವರ ಬಗ್ಗೆ ಹೇಳ್ತಾ ಹೋದರೆ ಅಚ್ಚರಿಯಾಗುತ್ತೆ. ಇವರು ವಿಶ್ವದ ಮೊದಲ ಮಂಗಳಮುಖಿ ಭಾಗವತ ಕಥಾವಾಚಕಿ ಅನ್ನುವ ಕೀರ್ತಿಗೆ ಒಳಗಾಗಿದ್ದಾರೆ. ಅಷ್ಟೇ ಅಲ್ಲ, ವಿಶ್ವದ ಹಲವೆಡೆ ಭಾಗವತ ಕಥಾ, ರಾಮಕಥಾ, ದೇವಿ ಭಾಗವತ ಕಥಾ ವಾಚನದ ಮೂಲಕ ಗಮನ ಸೆಳೆದಿದ್ದಾರೆ. ಇವರ ಸಾಧನೆ ಇಷ್ಟಕ್ಕೆ ನಿಲ್ಲಲ್ಲ. ಇವರನ್ನ ಅಖಿಲ ಭಾರತೀಯ ಸಾಧು ಸಮಾಜದಿಂದ ಭಗವದ್ಭೂಷಣ ಮಹಾಮಂಡಲೇಶ್ವರ ಅನ್ನೋ ಬಿರುದು ನೀಡಿ ಗೌರವಿಸಲಾಗಿದೆ. ಇಲ್ಲಿ ಇವರು ಯಾಕೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ ಅಂತ ನಿಮ್ಗನ್ನಿಸಬಹುದು. ಅದಕ್ಕೆ ಇವರ ಬಳಿ ಹಲವಾರು ಕಾರಣಗಳಿವೆ. ಪ್ರಧಾನಿ narendra modi ಅವರ ಬಗ್ಗೆ ಇವರಿಗೆ ಅಪಾರವಾದ ಗೌರವ ಏನೋ ಇದೆ. ಬೇಟಿ ಬಚಾವೋ ಬೇಟಿ ಪಡಾವೋ ಅನ್ನೋ ಮೆಚ್ಚುಗೆಯ ಮಾತುಗಳನ್ನು ಆಡ್ತಾರೆ. ಆದರೆ modi ಮಂಗಳಮುಖಿ ಸಮುದಾಯವನ್ನು ಮಾತ್ರ ಕಡೆಗಣಿಸಿದ್ದಾರೆ ಅನ್ನೋ ಅಸಮಾಧಾನ ಇವರಿಗಿದೆ. ಇವತ್ತಿಗೂ ನಮ್ಮ ಸಮುದಾಯ ಭಿಕ್ಷೆ ಬೇಡಿಕೊಂಡು ಲೈಂಗಿಕ ವೃತ್ತಿ ಮಾಡಿಕೊಂಡೇ ಬದುಕ್ತಾ ಇದ್ದಾರೆ. ಇವರ ಬಗ್ಗೆ modi ಗಮನ ಹರಿಸಲೇ ಇಲ್ಲ ಅಂತಾರೆ. ಇನ್ನು ಇವರ ಮತ್ತೊಂದು ಒತ್ತಾಯ ಅಂದರೆ ಲೋಕಸಭೆ ಹಾಗೂ ರಾಜ್ಯಸಭೆಯಲ್ಲಿ ಕನಿಷ್ಠ ಒಂದು ಸ್ಥಾನವನ್ನಾದರೂ ಅವರಿಗೆ ಮೀಸಲಿಡಬೇಕಂತೆ. ಇದರಿಂದ ಮಂಗಳಮುಖಿಯರ ಹಕ್ಕುಗಳ ಪರವಾಗಿ ಹೋರಾಟ ನಡೆಸೋದು ಅನುಕೂಲವಾಗುತ್ತೆ. ಅವರಿಗೆ ಲೋಕಸಭೆಯಲ್ಲಿ ಮೀಸಲಾತಿ ಕಲ್ಪಿಸೋದು, ಸಮಾಜದಲ್ಲಿ ಸರಿಯಾದ ಸ್ಥಾನಮಾನ ಕೊಡಿಸೋದು ಮಹಾಮಂಡಲೇಶ್ವರ್ hemangi ಸಖಿಯ ಕನಸಾಗಿದೆ. ಇದರಿಂದಲೇ ಈ ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಮತ್ತೊಂದು ವಿಚಾರ ಅಂದರೆ ಚುನಾವಣಾ ಆಯೋಗದ ಮಾಹಿತಿ ಪ್ರಕಾರ varanasi Lok Sabha ಕ್ಷೇತ್ರದಲ್ಲಿ 19 ಲಕ್ಷದ 62 ಲಕ್ಷ ಮತದಾರರಿದ್ದಾರೆ. ಇವರಲ್ಲಿ 10 ಲಕ್ಷದ 65 ಲಕ್ಷ ಪುರುಷರಿದ್ದಾರೆ. 8 ಲಕ್ಷದ 97 ಲಕ್ಷ ಮಹಿಳೆಯರಿದ್ದಾರೆ. ಇವರ ಜೊತೆಗೆ 135 ಮಂಗಳಮುಖಿಯರಿದ್ದಾರೆ. ಇದೀಗ hemangi ಅವರ ಸ್ಪರ್ಧೆ ಕ್ಷೇತ್ರದ ಮಂಗಳಮುಖಿಯರಲ್ಲಿ ಹೊಸ ಉತ್ಸಾಹ ಮೂಡಿಸಿದೆ. ಪ್ರಧಾನಿ modi 2014ರಿಂದಲೂ varanasi ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಿದ್ದಾರೆ. ಇದೀಗ ಮೂರನೇ ಬಾರಿ ಅಖಾಡಕ್ಕೆ ಧುಮುಕಿದ್ದಾರೆ. modi ವಿರುದ್ಧ ಕಾಂಗ್ರೆಸ್ನಿಂದ ಅಜಯ್ ರಾಯ್ ಕಣದಲ್ಲಿದ್ದಾರೆ. ಇವರ ನಡುವೆ ಮಂಗಳಮುಖಿ ಅತ್ಯಂತ ಭರವಸೆಯಿಂದ ಸ್ಪರ್ಧೆಗೆ ಮುಂದಾಗಿದ್ದಾರೆ. ಇಲ್ಲಿ ಇವರು ಗೆಲ್ತಾರೋ ಇಲ್ವೋ ಅದು ಬೇರೆಯದೇ ಮಾತು. ಆದರೆ ಸಮುದಾಯಕ್ಕಾಗಿ, ಅವರ ಒಳಿತಿಗಾಗಿ ನಾನು ಸ್ಪರ್ಧೆ ಮಾಡ್ತೀನಿ ಅಂತಾರಲ್ಲ, ಇದಕ್ಕೆ ಅವರನ್ನು ಮೆಚ್ಚಲೇಬೇಕು.